Report, News eighteen Kannada.
Punjab ಕಾಂಗ್ರೆಸ್ನಲ್ಲಿ ಮಹಾ ಬಿಕ್ಕಟ್ಟು ಉಂಟಾಗಿದೆ. ಬಿಜೆಪಿಯತ್ತ ವಾಲಿದ್ದಾರೆ captain Amarinder Singh. Delhiಯಲ್ಲಿ Amit Shah ಭೇಟಿಯಾಗಿದ್ದಾರೆ ಕ್ಯಾಪ್ಟನ್. ಮೊನ್ನೆಯಿಂದಲೂ ಕೂಡ ಈ ಬಗ್ಗೆ ಚರ್ಚೆಗಳಾಗ್ತಾ ಇತ್ತು ರಾಜಕೀಯ ವಲಯದಲ್ಲಿ. Amarinder Singh ಯಾವಾಗ ರಾಜೀನಾಮೆ ಕೊಟ್ಟರು ಬಹುತೇಕ ಬಿಜೆಪಿಗೆ ಅವರು ಸೇರ್ಪಡೆ ಆಗ್ತಾರೆ ಅಂತೆಲ್ಲ ಚರ್ಚೆಗಳಾಗ್ತಾ ಇತ್ತು. ಅದಕ್ಕೆ ಪೂರಕ ಅನ್ನುವಂತೆ ಒಂದಿಷ್ಟು ಡೆವಲಪ್ಮೆಂಟ್ ಆಗ್ತಾ ಇತ್ತು. Delhiಯಲ್ಲಿ Amit Shah ಭೇಟಿ ಮಾಡಿದ್ದಾರೆ ಕ್ಯಾಪ್ಟನ್. ಸುಮಾರು ಒಂದು ಗಂಟೆ ಚರ್ಚೆಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಈಗ Panjab ಶಾಕ್ ಕೊಟ್ಟಿದೆ. ಯಾಕಂದ್ರೆ ಹೈಕಮಾಂಡ್ ವಿರುದ್ಧ ಮತ್ತೆ ಸಿಬಲ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಒಂದ್ ಕಡೆ Amarinder Singh ರಾಜೀನಾಮೆ ಕೊಟ್ರು, ಆ ಸ್ಥಾನಕ್ಕೆ ಬೇರೆಯವರು ಸಿಎಂ ಆದ್ರು. ಇನ್ನೊಂದ್ ಕಡೆ ನವಜೋತ್ ಸಿಂಗ್ ಸಿಧು ಅವರ ಆಪ್ತನನ್ನ ಸಿಎಂ ಸ್ಥಾನದಲ್ಲಿ ಕೂರಿಸ್ಬೇಕು ಅಂತ ಬಹಳಷ್ಟು ಪ್ರಯತ್ನ ಪಟ್ಟರು ಕೂಡ ಸಾಧ್ಯವಾಗಿಲ್ಲ. ಅವ್ರು ನಿನ್ನೆ ರಾಜೀನಾಮೆ ಕೊಟ್ರು. ಸಿಧು ರಾಜೀನಾಮೆ ಕೊಡ್ತಾ ಇದ್ದಂತೆ ಒಬ್ಬೊಬ್ಬರಾಗಿ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಕೊಡ್ತಾ ಇದ್ದಾರೆ. ಈಗ ಸಿಬಲ್ ವಾದ ಏನು, ನಾವು ಜಿ ಹುಜೂರ್ ಅಲ್ಲ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ಸಿಬಲ್ ಟಾರ್ಗೆಟ್ ಆಗಿದ್ದಾರೆ. ಸಿಬಲ್ ಮನೆ ಮುಂದೆ ಯುವ ಕಾಂಗ್ರೆಸ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ.
In our party, at the moment, there is no president. So we don't know who is taking these decisions. We know and yet we don't know.
Umesh Reddy ಈ ಹೆಸರು ಕೇಳಿದ್ರೆ ತೊಂಬತ್ತರ ದಶಕದಲ್ಲಿ ಹೆಣ್ಮಕ್ಳು ಬೆಚ್ಚಿ ಬೀಳ್ತಾ ಇದ್ರು. ಅಷ್ಟು ವಿಕೃತ ಮನಸ್ಸು ಇವರದ್ದು. ಒಂಟಿ ಮಹಿಳೆಯರನ್ನ ಅತ್ಯಾಚಾರ ಎಸಗಿ ಕೊಲೆ ಮಾಡ್ತಾ ಇದ್ದ ಈ ನರರೂಪದ ರಾಕ್ಷಸನಿಗೆ ಈಗ ಗಲ್ಲು ಶಿಕ್ಷೆ ಖಾಯಂ ಆಗಿದೆ. ಅದು ಬಂಧನ ಆದ ಇಪ್ಪತ್ಮೂರು ವರ್ಷಗಳ ಬಳಿಕ.
Umesh Reddy alias B A Umesh ಹುಟ್ಟಿದ್ದು ಚಿತ್ರದುರ್ಗದ ಹಳ್ಳಿಯಲ್ಲಿ. ಉಮೇಶ್ ಅಂದ್ರೆ ಜನರಿಗೆ ಪರಿಚಯ ಆಗಲ್ಲ. ವಿಕೃತಕಾಮಿ ಸೀರಿಯಲ್ ರೇಪಿಸ್ಟ್ ಉಮೇಶ್ ರೆಡ್ಡಿ ಅಂದ್ರೆ ಜನ ಅಯ್ಯೋ ಅವನ ಆ ರಾಕ್ಷಸನ ಇನ್ನು ಬದುಕವನ ಅಂತ ಶಾಪ ಹಾಕೋರೆ ಹೆಚ್ಚು. ಯಾಕೆಂದ್ರೆ ಉಮೇಶ್ ರೆಡ್ಡಿ ಅಷ್ಟು ಕೆಟ್ಟ ಮನಸ್ಥಿತಿಯ ವ್ಯಕ್ತಿತ್ವದ ವ್ಯಕ್ತಿ. ವಿದ್ಯಾವಂತ, ಬುದ್ಧಿವಂತ, ರೂಪವಂತನಾಗಿದ್ದ ಉಮೇಶ್ ರೆಡ್ಡಿ ಸಿಆರ್ಪಿಎಫ್ನಲ್ಲಿ ಕೆಲಸಕ್ಕೆ ಸೇರಿದ್ದ. ಕಾಶ್ಮೀರದಲ್ಲಿ ಕೆಲಸ ಮಾಡ್ತಿದ್ದಾಗ ಕಮಾಂಡರ್ ಮಗಳನ್ನೇ ಬಲಾತ್ಕಾರ ಮಾಡಲು ಯತ್ನಿಸಿ ಅಲ್ಲಿಂದ ಎಸ್ಕೇಪ್ ಆಗಿದ್ದ. ಆಮೇಲೆ ಜಿಲ್ಲಾ ಶಸ್ತ್ರಾಸ್ತ್ರ ಮೀಸಲು ಪಡೆಯಲ್ಲಿ ಸುಳ್ಳಿನ ಕಥೆ ಕಟ್ಟಿ ತರಬೇತಿಯನ್ನು ಪಡೆದಿದ್ದ. ಆಮೇಲೆ ಗೊತ್ತಾಗಿದ್ದು ಇವನೊಬ್ಬ ವಿಕೃತ ಕಾಮಿ ಅನ್ನೋದು. ನೀರು ಕೇಳೋ ನೆಪದಲ್ಲಿ ಒಂಟಿ ಮಹಿಳೆಯರಿದ್ದ ಮನೆಗೆ ಹೋಗೋದು, ಅವರ ಮೇಲೆ ಅತ್ಯಾಚಾರ ಮಾಡೋದು, ಸಿಕ್ಕಿಬಿದ್ರೆ ಕಷ್ಟ ಅಂತ ಅವರನ್ನ ಕೊಲೆ ಮಾಡಿ ಮನೆಯನ್ನ ದೋಚಿ ಹೋಗ್ತಿದ್ದ. ಇಂಥ ವಿಕೃತ ಕಾಮಿಗೆ ಇಪ್ಪತ್ಮೂರು ವರ್ಷಗಳ ಬಳಿಕ ಗಲ್ಲು ಶಿಕ್ಷೆಯಾಗಿದೆ. ಕರ್ನಾಟಕ ಹೈಕೋರ್ಟ್ ಏಕಸದಸ್ಯ ಪೀಠ ಉಮೇಶ್ ರೆಡ್ಡಿಯನ್ನ ಗಲ್ಲಿಗೇರಿಸಿ ಇದೇ ಅವನಿಗೆ ಸೂಕ್ತ ಶಿಕ್ಷೆ ಅಂತ ತೀರ್ಪು ನೀಡಿದೆ.
ಬೆಂಗಳೂರು, ಚಿತ್ರದುರ್ಗ, ಕುಣಿಗಲ್ ಸೇರಿದಂತೆ ಹಲವು ಕಡೆ ಈತನ ವಿಕೃತಿಗೆ ಮಹಿಳೆಯರು, ಯುವತಿಯರು ನಲುಗಿ ಹೋಗಿದ್ರು. ಹದಿನೆಂಟು ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳಲ್ಲಿ ಬೇಕಾಗಿದ್ದ ಉಮೇಶ್ ರೆಡ್ಡಿಯನ್ನ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪೊಲೀಸರು ಬಂಧಿಸಿದ್ರು. ಅವತ್ತಿನಿಂದಲೂ local court, high court, supreme court, ರಾಷ್ಟ್ರಪತಿಗಳವರೆಗೂ ಅರ್ಜಿ ಹಾಕೊಂಡು ಹಾಕೊಂಡು ಜೀವ ಉಳಿಸ್ಕೊಳ್ತಿದ್ದ. ಆದ್ರೆ ಇವತ್ತು ಕರ್ನಾಟಕ ಹೈಕೋರ್ಟ್ ಏಕಸದಸ್ಯ ಪೀಠ ಉಮೇಶ್ ರೆಡ್ಡಿಯನ್ನ ಗಲ್ಲಿಗೇರಿಸಿ ಇದೇ ಅವನಿಗೆ ಸೂಕ್ತ ಶಿಕ್ಷೆ ಅಂತ ತೀರ್ಪು ನೀಡಿದೆ. ಇಪ್ಪತ್ತೆಂಟು ಎರಡು ಸಾವಿರದ ಒಂಬೈನೂರ ತೊಂಬತ್ತೆಂಟರಂದು ಬೆಂಗಳೂರಿನ ಪೀಣ್ಯದಲ್ಲಿ ಜಯಶ್ರೀ ಮಹಿಳೆ ಅತ್ಯಾಚಾರ ಕೊಲೆಯಾಗಿತ್ತು. ಜಯಶ್ರೀ ಪತಿ ಮರಡಿ ಸುಬ್ಬಯ್ಯ ದೂರು ಕೊಟ್ಟಿದ್ರು. ದೂರು ಆಧರಿಸಿ ಮಾರ್ಚ್ ಎರಡು ಸಾವಿರದ ಒಂಬೈನೂರ ತೊಂಬತ್ತೆಂಟರಂದು ಉಮೇಶ್ ರೆಡ್ಡಿ ಬಂಧನವಾಗಿತ್ತು. ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ತೊಂಬತ್ತೆಂಟರಂದು ಐಪಿಸಿ ಕಾಲಂ ಮುನ್ನೂರ ಎಪ್ಪತ್ತಾರು, ಮುನ್ನೂರ ಎರಡು, ಮುನ್ನೂರ ತೊಂಬತ್ತೆರಡರ ಅಡಿ ಕೋರ್ಟ್ಗೆ ದೋಷಾರೋಪ ಪಟ್ಟಿ ಸಲ್ಲಿಸಿದ್ರು. ಇಪ್ಪತ್ತಾರು ಹತ್ತು ಎರಡು ಸಾವಿರದ ಆರರಂದು ಬೆಂಗಳೂರು ಸೆಷನ್ಸ್ ಕೋರ್ಟ್ನಿಂದ ಗಲ್ಲು ಶಿಕ್ಷೆಗೆ ಆದೇಶ ಆಯಿತು. ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಆರು ಬೆಂಗಳೂರಿನಿಂದ ಬೆಳಗಾವಿಯ ಹಿಂಡಲಗ ಜೈಲಿಗೆ ಶಿಫ್ಟ್ ಮಾಡಿದ್ರು. ಹದಿನೆಂಟು ಎರಡು ಎರಡು ಸಾವಿರದ ಒಂಬತ್ತರಲ್ಲಿ ಸೆಷನ್ಸ್ ಕೋರ್ಟ್ ಆದೇಶ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ದ ವಜಾಯಿತು. ಏಳು ಒಂಬತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹಾಕ್ದ. ಅಲ್ಲೂ ಅರ್ಜಿ ವಜಾಯಿತು. ಹದಿನೈದು ಐದು ಎರಡು ಸಾವಿರದ ಹದಿಮೂರು ಉಮೇಶ್ ರೆಡ್ಡಿ ತಾಯಿ ಗೌರಮ್ಮರಿಂದ ರಾಷ್ಟ್ರಪತಿಗಳಿಗೆ ಕ್ಷಮಾದಾನ ನೀಡಿ ಅಂತ ಮನವಿ ಮಾಡಿದ್ರು. ರಾಷ್ಟ್ರಪತಿಗಳು ತಿರಸ್ಕಾರ ಮಾಡಿದ್ರು. ಅಷ್ಟಕ್ಕೂ ಸುಮ್ಮನಾಗದೆ ಮತ್ತೆ ಮೂರು ಹತ್ತು ಎರಡು ಸಾವಿರದ ಹದಿನಾರರಂದು ಮತ್ತೆ ಸುಪ್ರೀಂ ಕೋರ್ಟ್ಗೆ ಮರುಪರಿಶೀಲನಾ ಅರ್ಜಿ ಹಾಕ್ದ. ಆದ್ರೆ ನಿನಗೆ ಗಲ್ಲು ಶಿಕ್ಷೆನೇ ಸರಿ ಅಂತ ಸುಪ್ರೀಂ ಕೋರ್ಟ್ ತೀರ್ಪನ್ನ ಎತ್ತಿ ಹಿಡಿದಿತ್ತು. ಮತ್ತೆ ಹದಿನೇಳು ಹತ್ತು ಎರಡ್ ಸಾವಿರದ ಹದಿನಾರರಲ್ಲಿ ಕರ್ನಾಟಕ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಹಾಕಿದ. ಗಲ್ಲು ಶಿಕ್ಷೆ ಬೇಡ, ಜೀವಾವಧಿ ಶಿಕ್ಷೆ ಕೊಡಿ ಅಂತ ಮನವಿ ಮಾಡ್ದ. ಅಂತಿಮವಾಗಿ ಇವತ್ತು ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದ ಅರವಿಂದ್ ಕುಮಾರ್, ನ್ಯಾಯಮೂರ್ತಿ ಪ್ರದೀಪ್ ಸಿಂಗ್ ಯರೂರ್ ಗಲ್ಲು ಶಿಕ್ಷೆ ತೀರ್ಪು ಖಾಯಂಗೊಳಿಸಿದ್ರು. ಸೆಂಟ್ರಲ್ ಜೈಲ್ನಲ್ಲೂ ನಿಲ್ಲದ ಉಮೇಶ್ ರೆಡ್ಡಿ ವಿಕೃತಿ. ಹತ್ತು ವರ್ಷಗಳಿಂದ ಸೂರ್ಯನನ್ನೇ ಕಂಡಿಲ್ಲ ಕಾಮುಕ. ಅಚ್ಚರಿ ಅನ್ಸಿದ್ರು ನೀವು ನಂಬಲೇಬೇಕು. ಹಿಂಡಲಗ ಜೈಲಲ್ಲಿ ಉಮೇಶ್ ರೆಡ್ಡಿಯನ್ನ ಸಾಮಾನ್ಯ ಖೈದಿಯಂತೆ ನೋಡ್ಕೊಳ್ತಿದ್ರು. ಆದರೆ ಮಹಿಳಾ ಸಿಬ್ಬಂದಿ ಮುಂದೆ ಬೆತ್ತಲಾಗಿ ಓಡಾಡೋದು, ಶೌಚಾಲಯದಲ್ಲಿ ಬೆತ್ತಲಾಗಿ ಮಲಗೋದು, ಬೇರೆ ಕೈದಿಗಳಿಗೂ ತನ್ನ ವಿಕೃತ ಬುದ್ಧಿಯನ್ನ ಹೇಳ್ಕೊಳ್ತಾ ಓಡಾಡ್ತಿದ್ದಂತೆ. ಕೊನೆಗೆ ಹತ್ತು ವರ್ಷಗಳ ಹಿಂದೆ ಉಮೇಶ್ ರೆಡ್ಡಿಯನ್ನ ಪ್ರತ್ಯೇಕ ಕೋಣೆಗೆ ಹಾಕಿದ್ರು. ಅಲ್ಲಿಂದ ಇಲ್ಲಿವರೆಗೂ ಉಮೇಶ್ ರೆಡ್ಡಿಯನ್ನ ಹೊರಗೆ ಬಿಟ್ಟಿಲ್ಲ. ಹತ್ತು ವರ್ಷಗಳಿಂದ ಸೂರ್ಯನನ್ನೇ ನೋಡಿಲ್ಲ. ಮಾನಸಿಕ ಸ್ಥಿಮಿತ ಕಳ್ಕೊಂಡಿದ್ದಾನೆ. ವಿಕೃತವಾಗಿ ಕಿರುಚಾಡೋದು, ಊಟ, ನಿದ್ರೆ, ಸ್ನಾನ ಮಾಡದೆ ವಿಚಿತ್ರವಾಗಿ ವರ್ತನೆ ಮಾಡ್ತಾನೆ. ಮಾನಸಿಕ ವೈದ್ಯರು ಈತನನ್ನ ನಿಮಾನ್ಸ್ಗೆ ಸೇರಿಸಲು ಸಲಹೆ ಕೊಟ್ಟಿದ್ರು. ಆದರೆ ಈ ತನಕ ಜೈಲಿನಿಂದ ಬಿಟ್ಟಿಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ಮೂರು ಗಂಟೆ ಒಂದೇ ಕೊಠಡಿಯಲ್ಲೇ ಬಂದಿಯಾಗಿದ್ದಾನೆ. ಈಗ ಬದುಕಿದ್ದು ಸತ್ತಂತಿರುವ ಉಮೇಶ್ ರೆಡ್ಡಿಯನ್ನ ಗಲ್ಲಿಗೇರಿಸೋ ಕಾಲ ಹತ್ತಿರ ಬಂದಿದೆ.
ನೇಣು ಹಗ್ಗದ ಮೇಲೆ ಉಮೇಶ್ ರೆಡ್ಡಿ ಹೆಸರನ್ನ ಸೇರಿಸಿ ಹೊಸೆದು ಇಡಲಾಗ್ತಿದೆ. ಆದರೆ ಮುಂದಿನ ಆರು ವಾರಗಳಲ್ಲಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕೋದಕ್ಕೆ ಅವಕಾಶ ಇದೆ. ಅಲ್ಲೂ ಲಾಭ ಸಿಗಲ್ಲ ಅನ್ನೋದು ಗೊತ್ತಿದೆ. ಹೀಗಾಗಿ ಉಮೇಶ್ ರೆಡ್ಡಿಯನ್ನ ಶೀಘ್ರದಲ್ಲೇ ನೇಣಿಗೆ ಹಾಕೋದು ಹೆಚ್ಚು ಕಮ್ಮಿ ಖಚಿತ. Bureau report, news eighteen Kannada.
ಕೊರೋನಾದಿಂದ ಆಕೆ ಗಂಡ ಸತ್ ಹೋದ.